ಭಾರತದ ಸಂವಿಧಾನ ಫಸ್ಟ್ ಎರಡೇ ಕಾನ್ಸೆಪ್ಟ್. ಒಂದು ಸುಗ್ರೀವಾಜ್ಞೆ ಅಂದ್ರೆ ಏನು, ಎರಡನೇದು ವಿಧಾನಸಭೆ ವಿಧಾನಪರಿಷತ್ತು, ಎರಡು ಕಂಪ್ಯಾರಿಸನ್ ಹೆಂಗಿರ್ಬೇಕು. ಫಸ್ಟ್ ಸುಗ್ರೀವಾಜ್ಞೆ ಅಂದ್ರೆ ಏನು ಅಂದ್ರೆ ಆರ್ಡಿನನ್ಸ್. ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರ ಯಾರಿಗೆ ಅದ ಅಂದ್ರ ಕೇಂದ್ರದಲ್ಲಿ ರಾಷ್ಟ್ರಪತಿಗೆ ಅದ, ನಮ್ಮಲ್ಲಿ ರಾಜ್ಯಪಾಲರಿಗೆ ಅದ. ರಾಷ್ಟ್ರಪತಿಗಳು ಹೊರಡಿಸುವ ಸುಗ್ರೀವಾಜ್ಞೆ ಎಷ್ಟು ಅಂದ್ರೆ ವಿಧಿ 123. ರಾಜ್ಯಪಾಲರು ಹೊರಡಿಸುವ ಸುಗ್ರೀವಾಜ್ಞೆ ಎಷ್ಟು ಅಂದ್ರೆ ವಿಧಿ 213. 213 ಇದು ರಾಷ್ಟ್ರಪತಿ ಹೊರಡಿಸುವ ಸುಗ್ರೀವಾಜ್ಞೆ. ಇನ್ನ ಈ ಕಡೆ ಏನಂದ್ರ ರಾಜ್ಯಪಾಲರು ಹೊರಡಿಸುವ ಸುಗ್ರೀವಾಜ್ಞೆ. ಏನಿದು ಸುಗ್ರೀವಾಜ್ಞೆ ಅನ್ನೋದಕ್ಕೆ ಫಸ್ಟ್ ಕಾನ್ಸೆಪ್ಟ್ ಏನ್ ಬೇಕು ಅಂದ್ರ, ನಮ್ಮ ಸಂವಿಧಾನದಲ್ಲಿ ಶಾಸನಗಳನ್ನು ಮಾಡುವ ಅಧಿಕಾರ ಇರುವುದು ಯಾರಿಗೆ ಅದಂದ್ರೆ ಶಾಸಕಾಂಗ ಇರುತ್ತದೆ. ಶಾಸಕಾಂಗ ಎನ್ನುವುದು ಯಾವ ರಚನೆಯನ್ನು ಹೊಂದ್ಯದ ಅಂದ್ರೆ ಕೇಂದ್ರದಲ್ಲಿ ರಾಜ್ಯಸಭೆ, ಲೋಕಸಭೆ ಮತ್ತು ಈ ಕಡೆ ಏನಂದ್ರೆ ರಾಷ್ಟ್ರಪತಿ. ರಾಜ್ಯಸಭೆ ಲೋಕಸಭೆಯಲ್ಲಿ ಅನುಮೋದನೆಗೊಂಡು ಹೋಗಿರುವ ಯಾವುದೇ ಮಸೂದೆಗೆ ರಾಷ್ಟ್ರಪತಿಗಳು ಅಂಕಿತ ಹಾಕಿದಾಗ ಅದು ಶಾಸನವಾಗುತ್ತದೆ. ಹಾಗಾದರೆ ರಾಜ್ಯಸಭೆ ಲೋಕಸಭೆ ಆ ಅನುಮೋದನೆ ಮಾಡಬೇಕು ಅಂದ್ರೆ ಇಲ್ಲಿ ಸದನವನ್ನು ಹೊಂದಿರಬೇಕು. ಕೆಲವೊಂದು ಸಂದರ್ಭದಲ್ಲಿ ಸದನವೇ ನಡೀತಾ ಇರಲ್ಲ, ಆ ಸಂದರ್ಭದಲ್ಲಿ ತುರ್ತಾದ ಕಾನೂನುಗಳನ್ನು ಹೊರಡಿಸುವವರು ಯಾರು ಅಂದ್ರೆ ರಾಷ್ಟ್ರಪತಿ. ರಾಷ್ಟ್ರಪತಿ ದೇಶಕ್ಕೆ ಬೇಕಾದ ತುರ್ತು ಕಾನೂನುಗಳನ್ನು ಘೋಷಿಸುವ ಅಧಿಕಾರ ಹೊಂದಿದ್ದಾರೆ. ವಿಧಿ 123, ಅದನ್ನೇ ಸುಗ್ರೀವಾಜ್ಞೆ ಅಂತೀವಿ. ಸುಗ್ರೀವಾಜ್ಞೆಯನ್ನು ರಾಷ್ಟ್ರಪತಿಗಳು ಘೋಷಣೆ ಮಾಡಬೇಕು ಅಂದ್ರೆ ಕ್ಯಾಬಿನೆಟ್ ಸಲಹೆಯನ್ನು ಪಡೆದು, ಅಂದ್ರೆ ಕ್ಯಾಬಿನೆಟ್ ಸಲಹೆ ಮೇರೆಗೆ ಘೋಷಣೆ ಮಾಡಬೇಕು. ತಾವೇ ಸ್ವಂತ ವಿವೇಚನೆ ಇರಲ್ಲ. ಕ್ಯಾಬಿನೆಟ್ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ಸುಗ್ರೀವಾಜ್ಞೆಯನ್ನು ಹೊರಡಿಸುತ್ತಾರೆ. ಸುಗ್ರೀವಾಜ್ಞೆಯನ್ನು ಹೊರಡಿಸಿದ ಬಳಿಕ ಅವು ಶಾಸಕಾಂಗದ ರೂಪದಲ್ಲಿ ಮಾಡಿರುವ ಕಾನೂನುಗಳಿಗೆ ಸಮ ಇರ್ತಾವ. ಆದ್ರೆ ಒಂದು ಬಾರಿ ಸುಗ್ರೀವಾಜ್ಞೆ ಹೊರಡಿಸಿದ ಬಳಿಕ 6 ವಾರ ಜಾರಿಯಲ್ಲಿ ಇರುವುದು. 6 ವಾರದ ನಂತರ ಸದನದಲ್ಲಿ ಅಂಗೀಕಾರಗೊಳ್ಳತಕ್ಕದ್ದು ಎಂದರ್ಥ. ಯಾಕಂದ್ರೆ ಸದನ ಇರ್ಲಾರ್ದಕ್ಕರ ರಾಷ್ಟ್ರಪತಿ ಹೊರಡಿಸುವ ಕಾನೂನಿಗೆ ಸುಗ್ರೀವಾಜ್ಞೆ ಅಂತೀವಿ ನಾವು.
ಸುಗ್ರೀವಾಜ್ಞೆ ಹೊರಡಿಸೋರು ಯಾರು? ರಾಷ್ಟ್ರಪತಿ. ಯಾರ ಸಲಹೆ ಮೇರೆಗೆ? ಕ್ಯಾಬಿನೆಟ್ ಸಲಹೆ ಮೇರೆಗೆ. ಎಷ್ಟು ದಿನ ಜಾರಿಯಲ್ಲಿರ್ತದೆ? 6 ವಾರ. 6 ವಾರಗಳ ನಂತರ ಅಥವಾ 6 ವಾರಗಳಲ್ಲಿ ಈ ಶಾಸಕಾಂಗದ ಸಭೆ ಕರೆದು ಆ ಸಭೆಯಲ್ಲಿ ಅದನ್ನು ಅನುಮೋದನೆಗೊಂಡರೆ ಮಾತ್ರ ಮುಂದುವರಿತದ, ಇಲ್ಲಕರ ಸುಗ್ರೀವಾಜ್ಞೆ ರದ್ದಾಗುತ್ತದೆ. ಎಷ್ಟು ವಾರಗಳಲ್ಲಿ ಅನುಮೋದನೆಯಾಗತಕ್ಕದ್ದು? 6 ವಾರಗಳಲ್ಲಿ ಅನುಮೋದನೆಯಾಗಲಿ ಅಂದ್ರೆ ರದ್ದು. ಇದೇ ಸೇಮ್ ಕಾನ್ಸೆಪ್ಟ್ ಇಲ್ಲಿನೂ ಇರ್ತದ. ರಾಜ್ಯಪಾಲರು ಯಾರ ಸಲಹೆ ಮೇರೆಗೆ ಅಂದ್ರೆ ರಾಜ್ಯ ಕ್ಯಾಬಿನೆಟ್ ಸಲಹೆ ಮೇರೆಗೆ ಘೋಷಣೆ ಮಾಡ್ತಾರ. ಹಾಗಾದರೆ ಇವರು ಘೋಷಣೆ ಮಾಡಿರುವಂತಹ ಸುಗ್ರೀವಾಜ್ಞೆ ಎನ್ನುವುದು ಎಷ್ಟು ವಾರ ಇರ್ತಂದ್ರೆ 6 ವಾರ. ಇತ್ತೀಚೆಗೆ ಕರ್ನಾಟಕದಲ್ಲಿ ರಾಜ್ಯಪಾಲರು ಘೋಷಣೆ ಮಾಡಿರುವ ಸುಗ್ರೀವಾಜ್ಞೆ ಯಾವುದು ಅಂದ್ರೆ ಕನ್ನಡ ಭಾಷೆಯ ಕುರಿತು ಜನವರಿ 2024ರ ಘೋಷಣೆ ಮಾಡಿದರು. ಸುಗ್ರೀವಾಜ್ಞೆನೇ ಇತ್ತದು ನಮ್ಮ ರಾಜ್ಯದಲ್ಲಿ ಕನ್ನಡ ಭಾಷೆಯ ಬಳಕೆ ಕುರಿತು. ಹಾಗಾದರೆ 6 ವಾರಗಳಲ್ಲಿ ಇಲ್ಲಿ ವಿಧಾನಮಂಡಲದಲ್ಲಿ ಅನುಮೋದನೆ ಆಗಬೇಕು. ಆ ವಿಧಾನಮಂಡಲದಲ್ಲಿ ಅಂಗೀಕಾರವಾಗದಿದ್ದರೆ ಇವರು ಘೋಷಣೆ ಮಾಡಿರುವ ಸುಗ್ರೀವಾಜ್ಞೆ ರದ್ದಾಗುತ್ತದೆ. ಸುಗ್ರೀವಾಜ್ಞೆ ಯಾರು ಹೊರಡಿಸುತ್ತಾರೆ? ರಾಷ್ಟ್ರಪತಿ. ಇಲ್ಲಿ ಯಾರು? ರಾಜ್ಯಪಾಲರು. ಹಾಗಾದರೆ ಅಧಿವೇಶನ ಇಲ್ಲದೆ ಇದ್ದಾಗ ಹೊರಡಿಸುವ ಕಾನೂನುಗಳಿಗೆ ಸುಗ್ರೀವಾಜ್ಞೆ ಎನ್ನಬೇಕು. ಇದು ಕ್ಲಿಯರ್ ಆಯ್ತು. ಇಲ್ಲಿ ನೆಕ್ಸ್ಟ್ ಎರಡನೇ ಕಾನ್ಸೆಪ್ಟ್ ಏನು ಗೊತ್ತಿರಬೇಕು ಅಂದ್ರ ವಿಧಾನಸಭೆ ವಿಧಾನ ಪರಿಷತ್ತಿನ ರಚನೆ. ವಿಧಾನಸಭೆ ಎನ್ನುವುದಕ್ಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅನ್ನಬೇಕು. ವಿಧಾನಸಭೆ ಎಂದರೆ ಲೆಜಿಸ್ಲೇಟಿವ್ ಅಸೆಂಬ್ಲಿ. ವಿಧಾನ ಪರಿಷತ್ತು ಎಂದರೆ ಲೆಜಿಸ್ಲೇಟಿವ್ ಕೌನ್ಸಿಲ್. ವಿಧಾನ ಪರಿಷತ್ತು ಎಂದರೆ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತೀವಿ ನಾವು. ವಿಧಾನಸಭೆಗೆ ಏನದಂದ್ರ ಲೆಜಿಸ್ಲೇಟಿವ್ ಅಸೆಂಬ್ಲಿ, ಲೆಜಿಸ್ಲೇಟಿವ್ ಕೌನ್ಸಿಲ್. ಇಷ್ಟು ಫಸ್ಟ್. ಇದರ ರಚನೆ ಎಷ್ಟು ಅಂದ್ರೆ ವಿಧಿ 168. ಇದು ಎಷ್ಟು ಅಂದ್ರೆ ವಿಧಿ 169 ರಚನೆ. ಹಾಗಾದರೆ ಇದಕ್ಕ ರಾಜ್ಯದ ಕೆಳಮನೆ ಅಂತಾರೆ. ರಾಜ್ಯದ ಕೆಳಮನೆ, ಇದಕ್ಕೆ ಏನನ್ನಬೇಕು ಅಂದ್ರೆ ರಾಜ್ಯದ ಮೇಲ್ಮನೆ ಅಂತೀವಿ. ರಾಜ್ಯದ ಮೇಲ್ಮನೆ.
ಇದರ ಸದಸ್ಯರಿಗೆ MLA ಅಂತೇಳಿ ಕರಿತೇವೆ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ. ಇದರ ಸದಸ್ಯರಿಗೆ MLC ಅಂತೀವಿ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್. ಕರ್ನಾಟಕ ವಿಧಾನಸಭೆ ರಚನೆಯಾಗಿರುವುದು ಮೊದಲಿಗೆ 1881ರಲ್ಲಿ. ಪ್ರಜಾಪ್ರತಿನಿಧಿ ಸಭೆ ಎನ್ನುವುದೇ ವಿಧಾನಸಭೆ ನಮ್ಮಲ್ಲಿ ಫಸ್ಟ್ ಮೊದಲ. ಕರ್ನಾಟಕದಲ್ಲಿ ವಿಧಾನ ಪರಿಷತ್ತು ಮೊದಲಿಗೆ ರಚನೆ ಮೈಸೂರು ಸಂಸ್ಥಾನ 1907ರಾಗ. ವಿಧಾನಸಭೆಯ ಸದಸ್ಯನಾಗಬೇಕಾದರೆ ಕನಿಷ್ಠ 25 ವರ್ಷ ವಯಸ್ಸು ಆಗಿರಬೇಕು. ಒಂದು ಸಲ MLA ಆದ್ರೆ 5 ವರ್ಷ ಅಧಿಕಾರದ ಅವಧಿ ಇರ್ತದ, 5 ವರ್ಷ ಅವಧಿ. ಇದು ಫಸ್ಟ್ ಕಾನ್ಸೆಪ್ಟ್. ವಿಧಾನ ಪರಿಷತ್ತಿನ ಸದಸ್ಯನಾಗಬೇಕಾದರೆ 30 ವರ್ಷ ವಯಸ್ಸು ಆಗಿರಬೇಕು. 6 ವರ್ಷ ಅಧಿಕಾರವನ್ನು ಇರುತ್ತದೆ, 6 ವರ್ಷದ ಅವಧಿಗಾಗಿ ಎಂದರ್ಥ. ವಿಧಾನಸಭೆ ಎನ್ನುವುದು 5 ವರ್ಷಕ್ಕೊಮ್ಮೆ ವಿಸರ್ಜನೆಗೊಳ್ಳುತ್ತದೆ. ಎವ್ರಿ 5 ಇಯರ್ಸ್ ಡಿಸಾಲ್ವ್ ಆಗಬೇಕು. ಅದಕ್ಕಿಂತ ಮೊದಲು ಮಾಡಬಹುದು ರಾಜ್ಯಪಾಲರು. 5 ವರ್ಷಕ್ಕೊಮ್ಮೆ ವಿಸರ್ಜನೆ. ಆದರೆ ವಿಧಿ 352 ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ 1 ವರ್ಷ ವಿಸ್ತರಿಸಿಕೊಳ್ಳಬಹುದು. ಅಂದ್ರೆ 5 ಇದ್ದುದು ಎಷ್ಟಾಗ್ತದ್ರಿ? Is equal to 6 years ಅವಧಿ ಆತ. ಈ ಕಡೆ ನೋಡಿ, ಇದು ವಿಸರ್ಜನೆಗೊಳ್ಳುವುದಿಲ್ಲ, ಕಾಯಂ ಸದನ ವಿಸರ್ಜನೆಗೊಳ್ಳಲ್ಲ. ಬದಲಾಗಿ ಇದು ಎಂಥ ಸದನ ಅಂದ್ರ ಶಾಶ್ವತ ಸದನ ಅಂತೇಳಿ ಹೇಳ್ತೀವಿ, ಅಥವಾ ಕಾಯಂ ಸದನವಾಗಿದೆ, ಕಾಯಂ ಸದನ. ಇಲ್ಲಿ ಒಂದು ಏನ್ ಹೇಳಬೇಕು ಅಂದ್ರ, ವಿಧಾನ ಪರಿಷತ್ತುವನ್ನು ರದ್ದು ಮಾಡಬಹುದು, ರದ್ದು ಮಾಡಬಹುದು. ವಿಧಾನ ಪರಿಷತ್ತನ್ನು ಹೊಸಾದ ರಚಿಸಿಕೊಳ್ಳಬಹುದು. ಆದರೆ ವಿಸರ್ಜನೆ ಎನ್ನುವುದು ಬರಲ್ಲ. 5 ವರ್ಷಕ್ಕೊಮ್ಮೆ ಎಲ್ಲಾ ಸದಸ್ಯರು ಚುನಾವಣೆಗೆ ಹೋಗ್ತಾರ. 5 ವರ್ಷಕ್ಕೊಮ್ಮೆ ಇದರ ಎಲ್ಲಾ ಸದಸ್ಯರು ಏಕಕಾಲಕ್ಕೆ ಚುನಾವಣೆಗೆ ಹೋಗ್ತಾರೆ. ಆದ್ರೆ ಅಲ್ಲಿ ಹಂಗಿಲ್ಲ, 5 ವರ್ಷಕ್ಕೊಮ್ಮ ಅಂತ ಹೇಳಿ. ಇಲ್ಲಿ ಏನದ ಅಂದ್ರ, 1 2 3, 2 ವರ್ಷಕ್ಕೊಮ್ಮೆ 1/3 ಸದಸ್ಯರು ನಿವೃತ್ತಿಗೊಳ್ಳುತ್ತಾರೆ. 2 ವರ್ಷಕ್ಕೊಮ್ಮೆ 1/3 ಸದಸ್ಯರು ನಿವೃತ್ತಿ ಹೊಂದುತ್ತಾರೆ. ಫಿಲ್ಟರ್ ಆಗ್ತದೆ, ಬರೀ ನಿವೃತ್ತಿ ಹೊಂದುತ್ತಾರೆ. ವಿಧಾನಸಭೆಯ ಕನಿಷ್ಠ ಸಂಖ್ಯಾಬಲ ಸಂವಿಧಾನದ ಪ್ರಕಾರ ಮಿನಿಮಮ್ ಎಷ್ಟು, ಮ್ಯಾಕ್ಸಿಮಮ್ ಎಷ್ಟು? ಮಿನಿಮಮ್ 60, ಮ್ಯಾಕ್ಸಿಮಮ್ 500 ಸಂಖ್ಯಾಬಲ ಹೊಂದಬಹುದು. ಅಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ಇರ್ತದ. ವಿಧಾನ ಪರಿಷತ್ತಿನ ಸಂಖ್ಯಾಬಲ ಎಷ್ಟಿರ್ತದಂದ್ರ ವಿಧಾನಸಭೆಯ ಸಂಖ್ಯಾಬಲ ಎಷ್ಟಿರ್ತದ ಅದರದ್ದು 1/3. ಸಂಖ್ಯಾಬಲ is equal to ವಿಧಾನಸಭೆಯ 1/3 ಸಂಖ್ಯಾಬಲ ಇರ್ತದೆ. ಹಾಗಾದರೆ ಕರ್ನಾಟಕದಲ್ಲಿ ವಿಧಾನಸಭೆಯ ಸಂಖ್ಯಾಬಲ ಎಷ್ಟದ? 224 MLAಗಳದ. ಇದಕ್ಕೆ ಲೆಕ್ಕ ಮಾಡಿದ್ರೆ ಎಷ್ಟಾಗ್ತದ? 224 ಇಂಟು 1/3 ಕಡ್ತಾ ಹೊಡೆದ್ರೆ 75 ಬರ್ತದೆ. ಅಪ್ರಾಕ್ಸಿಮೇಟ್ಲಿ 75 ತೋತಾರ. ಇಲ್ಲೊಂದು ಸಣ್ಣದ ಆಲೋಚನೆ ಏನದ ಸರ, ಮತ್ತಿದು ರದ್ದು ಮಾಡುವುದು ಹೊಸ ತೋಳುದು ಅಂದಿವೆಯಲ್ಲ, ಇದನ್ನ ಯಾರಿಗೆ ಪವರ್ಸ್ ಅದಾವ? ನಮ್ಮ ರಾಜ್ಯದ ವಿಧಾನಸಭೆಯಲ್ಲಿ 2/3 ಸದಸ್ಯರು ಇದು ಬ್ಯಾಡ ಅಂತೇಳಿ ಒಪ್ಕೋಬೇಕು. ಯಾರು ಹೇಳಬೇಕು? ವಿಧಾನಸಭೆದವರು. ವಿಧಾನಸಭೆದವರು ಇದನ್ನು ರದ್ದು ಮಾಡಿಸಬಹುದು, ಜಾರಿಗೆ ತರಬಹುದು. ವಿಧಾನಸಭೆ ವಿಶೇಷ ಬಹುಮತಕ್ಕೆ ಒಳಪಟ್ಟಿರಬೇಕು. ಫಸ್ಟ್ ಒಂದನೇದು ಸ್ಪೆಷಲ್ ಮೆಜಾರಿಟಿ. ಎಷ್ಟು ಬಹುಮತ ಬೇಕು ಅಂದ್ರೆ ಆ ಸದನದಲ್ಲಿ 2/3, 3 ಮಂದಿ ಒಳಗೆ 2 MLAಗಳು ಇದು ಬ್ಯಾಡ ಅನ್ನಬೇಕು. ವಿಧಾನಸಭೆಯ ವಿಶೇಷ ಬಹುಮತದಲ್ಲಿ 2/3 ಸದಸ್ಯರಷ್ಟು ಬಹುಮತ ಬಂತು ಅಂದ್ರೆ ಇದು ರದ್ದು ಮಾಡಬಹುದು ಅಥವಾ ಇರ್ಲಿಲ್ಲ ಅಂದ್ರೆ ಹೊಸ ತರಬಹುದು. ಆದರೆ ವಿಧಾನ ಪರಿಷತ್ತು ರದ್ದುಗೊಳಿಸುವ ರಚಿಸುವ ಅಧಿಕಾರ ಸಂಸತ್ತೇ ಹೊಂದಿದೆ. ಪಾರ್ಲಿಮೆಂಟ್ಗೆ, ಸಂಸತ್ತಿಗೆ ಇವರು ಈ ವಿಶೇಷ ಬಹುಮತದ ಪ್ರತಿಯನ್ನು ಪಾರ್ಲಿಮೆಂಟ್ ಕಳಿಸ್ಬೇಕು, ಪಾರ್ಲಿಮೆಂಟ್ದಿಂದ ಇದನ್ನು ರದ್ದುಗೊಳಿಸ್ತಾರೆ.
ಆದರೆ ವಿಧಾನ ಪರಿಷತ್ತು
ವಿಧಾನಸಭೆಯಲ್ಲಿ ವಿಶೇಷ ಬಹುಮತ 2/3 ಬಂದ ಬಳಕ ಸಂಸತ್ತಿಗೆ ಪಾಸ್ ಮಾಡಿದ್ರೆ ಸಂಸತ್ತು ಇದನ್ನು ರದ್ದು ಮಾಡಿಬಿಡ್ತದ. ಇಷ್ಟೇ ಮಾಡಿದ್ರ. ಇನ್ನು ಮತ್ತೇನೇನದ ಇದರ ಕಾನ್ಸೆಪ್ಟ್ಗಳು ಈ ಸದ್ಯಕ್ಕ?
224 MLAಗಳು, 75 ಇದು. ಮಿನಿಮಮ್ ವಿಧಾನ ಪರಿಷತ್ತಿನ ಮಿನಿಮಮ್ ಎಷ್ಟಿರಬೇಕು? ಮಿನಿಮಮ್ 40 ಬೇಕೇ ಬೇಕು. ಇದಕ್ಕಿಂತ ಕಮ್ಮಿ ಸದಸ್ಯರು ಇದ್ರ ಆ ವಿಧಾನ ಪರಿಷತ್ತು ಅನಿಸ್ಕೊಳ್ಳಲ್ಲ. ಇದಕ್ಕೆ ಮಿನಿಮಮ್ ಎಷ್ಟು? 60 ಅದಕ್ಕೆ ಮಿನಿಮಮ್ 40. ಆದ್ರೆ ವಿಧಾನಸಭೆಯಲ್ಲಿ ಕೆಲವು ರಾಜ್ಯಗಳದಾವ 60ಕ್ಕಿಂತ ಕಮ್ಮಿ ಇದ್ರೂ ಅದಾವ. ಸಿಕ್ಕಿಂ, ಪುದುಚೇರಿ, ಮಣಿಪುರ್, ಹಾಗಾದರೆ ಗೋವಾ, ಗೋವಾದಾಗ 40 ಅದ, ಸಿಕ್ಕಿಂದಾಗ 32 ಅದ. ಇಲ್ಲಿ ಎಷ್ಟೆಷ್ಟು MLAಗಳದಾರ ನೀವು ಆಮೇಲೆ ಆನ್ಸರ್ ಮಾಡಬೇಕು. ಪುದುಚೇರಿ, ಮಣಿಪುರ, ಹಾಗಾದರೆ ಇಲ್ಲಿ ಎಷ್ಟು ಸದಸ್ಯರು ಅದಾರ ಇದು ಬೇಕಲ್ಲ. ಇದಕ್ಕ ಏನಂದ್ರೆ ಪುದುಚೇರಿಯಲ್ಲಿ ಎಷ್ಟು MLAಗಳದಾರ, ಮಣಿಪುರದಾಗ ಎಷ್ಟು MLA ಅದಾರ. ಇದರದಾಗ ಒಂದಕ್ಕ 33 ಹೇಳ್ರಿ, ಒಂದಕ್ಕ 40 ಹೇಳ್ಬೇಕು. ಎದರ ಸಂಖ್ಯಾಬಲ ಎಷ್ಟು ಅನ್ನೋದು ಹೇಳ್ಬೋದು. 60 ಮಿನಿಮಮ್ ಇರಬೇಕಂದ್ರ ಆದರೂ ಈ 4 ರಾಜ್ಯಗಳಲ್ಲಿ 60 ಇಲ್ಲೇ ಇಲ್ಲ. ಯಾಕಂದ್ರೆ ಅಲ್ಲಿ ಜನಸಂಖ್ಯೆನೇ ಕಮ್ಮದ, ಮೆಂಬರ್ಸ್ಗಳು ಕಮ್ಮ ಆದ. ಇಲ್ಲಿ ನೋಡಿ, ವಿಧಾನ ಪರಿಷತ್ತಿನ ರಚನೆ ಹೊಂದಿರುವ ಭಾರತದ ರಾಜ್ಯಗಳು ಟೋಟಲ್ 4 ಅದಾವ. ಕರ್ನಾಟಕದ ಪಕ್ಕದ ಮಹಾರಾಷ್ಟ್ರದ, UP ಅದ, UP ಪಕ್ಕದ ಬಿಹಾರ ಅದ, ತೆಲಂಗಾಣದ, ತೆಲಂಗಾಣ ಪಕ್ಕದಾಗ ಆಂಧ್ರ ಪ್ರದೇಶ ಅದ. ಟೋಟಲ್ ಎಷ್ಟು ರಾಜ್ಯಗಳು? 6. ಕರ್ನಾಟಕ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬಿಹಾರ, ತೆಲಂಗಾಣ, ಆಂಧ್ರ ಪ್ರದೇಶ 6 ರಾಜ್ಯಗಳು ದ್ವಿಸದನ ಹೊಂದಿವೆ. ವಿಧಾನ ಪರಿಷತ್ತು ಅಥವಾ ವಿಧಾನಸಭೆ ಅದ. ಭಾರತದಲ್ಲಿ ಒಟ್ಟು ವಿಧಾನಸಭೆಗಳು ಎಲ್ಲೆಲ್ಲಿ ಅದಾವ? ಪ್ರತಿ ರಾಜ್ಯಕ್ಕ ವಿಧಾನಸಭೆಗಳದಾವ ಅಂದ್ರೆ 28 ರಾಜ್ಯ ಅದಾವ, 28 ವಿಧಾನಸಭೆ ಅದಾವ. ಪ್ಲಸ್ 3 ಕೇಂದ್ರಾಡಳಿತ ಪ್ರದೇಶಗಳು ಸಹ ವಿಧಾನಸಭೆ ಹೊಂದಿವೆ. ಆ 3 ಕೇಂದ್ರಾಡಳಿತ ಯಾವ್ಯಾವ ಅಂದ್ರ 1 ದೆಹಲಿ, 2 ಪುದುಚೇರಿ, 3 ಜಮ್ಮು ಕಾಶ್ಮೀರ್. 28 + 3 31 ವಿಧಾನಸಭೆಯ ರಚನೆ ಹೊಂದಿವೆ ಭಾರತದಲ್ಲಿ. ಟೋಟಲ್ 6 ರಾಜ್ಯಗಳು ಮಾತ್ರ ವಿಧಾನ ಪರಿಷತ್ತಿನ ರಚನೆ ಹೊಂದಿವೆ. ಇದು ನಮಗ ಫಸ್ಟ್ ಗೊತ್ತಿರಬೇಕು. ವಿಧಾನಸಭೆಯ ಚುನಾವಣೆಗಳು ಹೇಗೆ ನಡೆಯುತ್ತವೆ? ಕೇಂದ್ರ ಚುನಾವಣಾ ಆಯೋಗ ನಡೆಸ್ತವೆ.
ಕೇಂದ್ರ ಚುನಾವಣಾ ಆಯೋಗ ವಿಧಾನಸಭೆಯ ಏನದಂದ್ರ ಚುನಾವಣೆಯನ್ನು ನಡೆಸುತ್ತದೆ. ಇದನ್ನ ವಯಸ್ಕ ಮತದಾನ ಪದ್ಧತಿ, 18 ವರ್ಷದ ಮೇಲ್ಪಟ್ಟಿನವರು ನಾವೇ ನೇರವಾಗಿ ಓಟ್ ಹಾಕ್ತೀವಿ, ನೇರ ಮತದಾನ ಪದ್ಧತಿ ಇದೆ. ಇಷ್ಟು ಹೇಳೋ. ಇದರ ಚುನಾವಣೆ ಯಾರು ನಡೆಸ್ತಾರ? ಸೇಮ್ ಕೇಂದ್ರ ಚುನಾವಣಾ ಆಯೋಗ. ಆದ್ರ ಇದಕ್ಕ ಏನಂದ್ರ ನಾವು ನೇರವಾಗಿ ಓಟ್ ಹಾಕೋದೇ ಇಲ್ಲ. ಇದು ಪರೋಕ್ಷ ಚುನಾವಣೆಯಾಗಿದೆ, ಇಂಡೈರೆಕ್ಟ್. ಇದು ಏಕಮತ ಪ್ರಮಾಣಗತ ಪ್ರಾತಿನಿಧ್ಯ ವರ್ಗಾವಣೆ ಪದ್ಧತಿಯಾಗಿದೆ. The single vote transferable preference method ಅಂತೇಳಿ ಬರ್ತದಲ್ರಿ, ಆ ವಿಧಾನದೊಳಗ ಇದರ ಇಲೆಕ್ಷನ್ ನಡೀತಾವ. ವಿಧಾನ ಪರಿಷತ್ತಿನ ಚುನಾವಣೆಗಳ ಹಂಚಿಕೆ ಹೆಂಗಿರ್ತದ? 5 ವಿಧಗಳಲ್ಲಿ. ವಿಧಾನ ಪರಿಷತ್ತಿನ ಚುನಾವಣೆಯ ಹಂಚಿಕೆ 5 ವಿಧಗಳಲ್ಲಿ ಅದಾವ. ಯಾವ್ಯಾವು ಅಂದ್ರ ನಂಬರ್ 1 ಸ್ಥಳೀಯ ಸಂಸ್ಥೆಗಳು, ಲೋಕಲ್ ಸೆಲ್ಫ್ ಗೌರ್ಮೆಂಟ್. ಸ್ಥಳೀಯ ಸಂಸ್ಥೆಗಳಿಂದ ಚುನಾವಣೆ ಆಗ್ತದೆ, ಅದರ ಸದಸ್ಯರು ಆಯ್ಕೆ ಮಾಡ್ತಾರೆ MLCಗಳಿಗೆ. ನಂಬರ್ 2ನೇದು ವಿಧಾನಸಭೆಯ ಶಾಸಕರು. ವಿಧಾನಸಭೆ ಸದಸ್ಯರು ಎಂದರೆ ಯಾರು ಅಂದ್ರೆ MLAಗಳಿಂದ ಆಯ್ಕೆ ಆಗ್ತಾರೆ ಒಂದಿಷ್ಟು ಮಂದಿ MLCಗಳು. ಇವರು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕಾರ್ಪೊರೇಷನ್, ಮಹಾನಗರ ಪಾಲಿಕೆ ಅವತರದಿಂದ ಆಯ್ಕೆ ಆಗೋರು. ನಂಬರ್ 3 ಪದವೀಧರ ಮತಕ್ಷೇತ್ರ ಅಂತ ಹೇಳಿ ಬರ್ತದೆ. ಡಿಗ್ರಿ ಮುಗಿಸಿ 3 ವರ್ಷ ಪೂರ್ಣಗೊಂಡವರು ಓಟ್ ಹಾಕ್ತಾರ ಪದವೀಧರ ಕ್ಷೇತ್ರದಿಂದ. ಶಿಕ್ಷಕರ ಮತಕ್ಷೇತ್ರ, ಪ್ರೈಮರಿ ಸ್ಕೂಲ್ ಟೀಚರ್ಸ್ಗಳನ್ನು ಬಿಟ್ಟು ಈ ಪ್ರೈವೇಟ್ ಶಾಲೆಗ ಹೈಸ್ಕೂಲ್ದಾಗ ಟೀಚ್ ಮಾಡ್ತಿದ್ರು ಬರ್ತಾರ. ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆಯಾಗುವುದು ಮತಕ್ಷೇತ್ರ. ಲಾಸ್ಟಿಗೆ ಏನದಂದ್ರ ರಾಜ್ಯಪಾಲ ನಾಮಕರಣಗೊಳಿಸುವರು, ಪಾಲರಿಂದ ನಾಮಕರಣ. ಇಷ್ಟು ಅದ. ಇವ್ರು ಯಾರಿರ್ತಾರ ನಾಮಕರಣ? ರಾಜ್ಯದಲ್ಲಿ ಕಲೆ, ಸಾಹಿತ್ಯ, ಕ್ರೀಡೆ, ವಿಜ್ಞಾನ ಮುಂತಾದ ಕ್ಷೇತ್ರಗಳಲ್ಲಿ ಹೆಸರು ಮಾಡಿರ್ಬೇಕು. ಸ್ಥಳೀಯ ಸಂಸ್ಥೆಗಳಿಂದ 1/3 ಸದಸ್ಯರು, ಇದನ್ನು 1/3. ಹಾಗಾದರೆ 1/12, 1/12, ಇದು 1/6.
ಸ್ಥಳೀಯ ಸಂಸ್ಥೆಗಳಿಂದ ಚುನಾಯಿತಗೊಳ್ಳಬೇಕಾದರೆ ನಮ್ಮ ಕರ್ನಾಟಕದೊಳಗೆ ಟೋಟಲ್ 75 ಅದಾರ. ಒಂದು ಮೂರಾಂಶ ಇಂಟು 75 ಅಂದ್ರೆ 25 ಮಂದಿ ಆದರು. ಒಂದು ಮೂರಾಂಶ ಇಂಟು 75 ಅಂದ್ರೆ ಕಡ್ತಾ ಹೊಡೆದ್ರೆ 25 ಬರ್ತದ. ಒಂದು 12 ಅಂಶ 75, 12 ಆರ್ಲೆ 72 ಪ್ಲಸ್ ಒಂದು ಎಕ್ಸ್ಟ್ರಾ ಕೊಟ್ರೆ 7 ಆತರ. ಇದಕ್ಕೂ 75, 12ರ ಮಗ್ಗಿಲೆ ಕಡ್ತಾ ಹೊಡೆದ್ರೆ 6ಕ್ಕಿಂತ ಹೆಚ್ಚಿಗೆ ಬರೋದ್ರಿಂದ 7. ಇವರು 75, ಮ್ಯಾಕ್ಸಿಮಮ್ 11 ತೋಬೇಕು, 12 ತೋಳಕ್ಕೆ ಬರಲ್ಲ. ಒಂದು ಆರಾಂಶ ಇಲ್ಲವೇ 11 ರಾಜ್ಯಪಾಲರಿಂದ ನಾಮಕರಣ. ಎಲ್ಲ ಕೂಡ್ಸಿದ್ರ 25 25 50, 7 7 14, ಇದೊಂದು 11, ಇದು 25 25 25, ಟೋಟಲ್ ಎಷ್ಟಾಯ್ತು ಅಂದ್ರೆ 75 ಆಯ್ತು. ಸ್ಥಳೀಯ ಸಂಸ್ಥೆಗಳಿಂದ 25, ವಿಧಾನಸಭೆ ಸದಸ್ಯರಿಂದ 25, ಪದವೀಧರ ಕ್ಷೇತ್ರ 7, ಶಿಕ್ಷಕರ ಕ್ಷೇತ್ರ 7. ರಾಜ್ಯಪಾಲರು ನಾಮಕರಣ ಒಂದು ಆರಾಂಶ ಇಲ್ಲವೇ 12 ರಾಷ್ಟ್ರಪತಿ ಪವರ್ ಅದ, ಇವ್ರಿಗೆ 11 ಲಾಸ್ಟ್ ಅದ. ಈ ಏನಾರ ಕಲೆ ಸಾಹಿತ್ಯ ಪಿಕ್ಚರ್ದಾಗ ಚಲೋ ಚಲೋ ಹೆಸರು ಮಾಡಿದವ್ರಿಗೆ ಅಪಾಯಿಂಟ್ ಮಾಡಬಹುದು. ಎಷ್ಟು ವರ್ಷಕ್ಕಂದ್ರೆ 6 ವರ್ಷಕ್ಕ, ವಯಸ್ಸ 30 ಆಗಿರ್ಬೇಕು. ಇದು ಫಸ್ಟ್. ಹಾಗಾದ್ರೆ ಇವರೆಲ್ಲ ಚುನಾಯಿತರದಾರ, ಇವ್ರು ನಾಮಕರಣಗೊಂಡವರು. ಇವ್ರಿಗೆ ಹೊರಗಿಟ್ಟೇವು ಅಂದ್ರೆ ಇವ್ರು ಚುನಾಯಿತರ ಆತರ. ಕರ್ನಾಟಕ ವಿಧಾನ ಪರಿಷತ್ತಿನ ಚುನಾಯಿತರ ಸಂಖ್ಯಾಬಲ ಎಷ್ಟು ಅಂದ್ರೆ 64. ಇದು 64 ಇಲೆಕ್ಟೆಡ್ ಮೆಂಬರ್ಸ್ ಅದಾರ. ಇದ್ರಾಗ 64 ಜನ ಚುನಾಯಿತರದಾರ, ಉಳಿದವರು 11 ಜನ ನಾಮಕರಣಗೊಂಡವರು. ಇದು ಇದರ ಕಾನ್ಸೆಪ್ಟ್ ಆಯ್ತು. ವಿಧಾನ ಪರಿಷತ್ತಿನ ಸದಸ್ಯನೊಬ್ಬನು ಸಿಎಂ ಆಗಬಹುದೇ? ಬರ್ತದೆ, ಏನೋ ತೊಂದರೆ ಇಲ್ಲ, ಆಗಬಹುದು. ಆದರೆ ವಿಧಾನ ಪರಿಷತ್ತಿನ ಸದಸ್ಯ ಸಿಎಂ ಆಗಿದ್ನಂದ್ರೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತ ಇಲ್ಲ. ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದಾನದ ಹಕ್ಕು ಹೊಂದಲ್ಲ ಸಿಎಂ. ಚುನಾವಣೆಯಲ್ಲಿ ಮತದಾನದ ಹಕ್ಕು ಯಾರಿಗಿಲ್ಲ ಒಟ್ಟ ವಿಧಾನ ಪರಿಷತ್ತಿನ ಮೆಂಬರ್ಗಳಿಗೆ ಯಾರಿಗೂ ಇರಲ್ಲ. ಸಿಎಂ ಇದ್ರು ಅವ ಇದ್ರ ಮನೆಯಿಂದ ಬಂದಿದ್ದ ಅಂದ್ರೆ ಅವರಿಗೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಹಕ್ಕು ಇಲ್ಲ. ಅಂದ್ರೆ ಇದರ ಅರ್ಥ ಕ್ವಶನ್ ಕೇಳೋದು, ಒಂದು ರಾಜ್ಯದ ಮುಖ್ಯಮಂತ್ರಿಗಳು ರಾಷ್ಟ್ರಪತಿಯ ಚುನಾವಣೆಯಲ್ಲಿ ಮತದಾನದ ಹಕ್ಕು ಹೊಂದಿಲ್ಲ, ಹಾಗಾದರೆ ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿರುವರು. ಯಾಕಂದ್ರೆ ವಿಧಾನ ಪರಿಷತ್ತಿನ ಯಾವುದೇ ಸದಸ್ಯರಿಗೆ ರಾಷ್ಟ್ರಪತಿಗಳ ಚುನಾವಣೆಗಳಲ್ಲಿ ಮತದಾನದ ಹಕ್ಕು ಕೊಟ್ಟಿಲ್ಲ. ಇದು ಇದರದ ಕಾನ್ಸೆಪ್ಟ್ಗಳದಾವು. ಇಷ್ಟೆಲ್ಲ ಏನದ ವಿಧಾನಸಭೆಯ ಈ ಸದಸ್ಯರಲ್ಲಿ 224ರದಾಗಿ ಒಬ್ಬನಿಗೆ ಸಭಾಪತಿ ಅಂತೇಳಿ ಮಾಡ್ತಾರ, ಏನೋ ಒಬ್ಬರಿಗೆ ಉಪಸಭಾಪತಿ ಅಂತೇಳಿ ಮಾಡ್ತಾರೆ.
ಈ 75 ಮಂದಿಯೊಳಗೆ ಒಬ್ಬರು ಸಭಾಪತಿ ಇರ್ತಾರ ಅಥವಾ ಚೇರ್ಮನ್ ಅನ್ರಿ, ಏನೋ ಒಬ್ಬರು ಉಪಸಭಾಪತಿ ಅಂತ ಹೇಳಿ ಇರ್ತಾರೆ. ಈ ಸಭಾಪತಿಗಳಿಗೆ ಒಟ್ಟ ಪ್ರಮಾಣ ವಚನ ಇರಲ್ಲ, ಆದರೆ ಇವರು ರಾಜೀನಾಮೆ ಇವ್ರಿಗೆ ಕೊಡ್ಬೋದು, ಇವ್ರು ಇವ್ರಿಗೆ ಕೊಡ್ಬೋದು, ಇವರು ಇವರಿಗೆ ರಾಜೀನಾಮೆ ಕೊಡ್ಬೋದು, ಇವರು ಇವ್ರಿಗೆ ಯಾರಿಗೂ ಪ್ರಮಾಣ ವಚನ ಇಲ್ಲ. ಇವರು ಈ ಸದನದ ಎಲ್ಲ ಶಾಂತತೆ ಕಾಪಾಡ್ತಾರ, ಇವರು ಈ ಸದನದ ಸಭ್ಯತೆ ಶಾಂತತೆಗಳನ್ನ ಕಾಪಾಡ್ತಾರ. ಎಷ್ಟು ವಿಧಾನಸಭೆ ವಿಧಾನ ಪರಿಷತ್ತಿನ ವಿವರಣೆ. ಕರೆಕ್ಟ್ ಆಯ್ತ್ರೆ? ಇಷ್ಟು ತಮಗ ಗೊತ್ತಿರಬೇಕು. ಧನ್ಯವಾದಗಳು.